ಘೋಷವಾಕ್ಯದೊಂದಿಗೆ ಪ್ರಾರಂಭವಾಗಿರ್ತಕ್ಕಂಥ ಈ ಕೃಷಿ ಮೇಳದ ಮೂರನೇ ದಿನದ ಒಂದು ಕಾರ್ಯಕ್ರಮಕ್ಕೆ ಸುಸ್ವಾಗತ. ಸೊ ವೀಕ್ಷಕರೇ, ನಿಮಗೆಲ್ಲ ಗೊತ್ತಿದೆ, ವ್ಯವಸಾಯ ಮಾಡೋದು ತುಂಬ ಕಷ್ಟಕರವಾದಂಥ ಕೆಲಸ. ವ್ಯವಸಾಯದಲ್ಲಿ ಯಾವಾಗಲೂ ಏಳು ಬೀಳುಗಳು ಇದ್ದೇ ಇರುತ್ತೆ. ರೈತರು ಒಂದು ಬೆಳೆಯನ್ನು ನಂಬಿ ಬೆಳೆದ್ರೆ ಆ ಬೆಳೆ ಅವರಿಗೆ ಲಾಭ ತರಬಹುದು, ನಷ್ಟನೂ ಉಂಟು ಮಾಡಬಹುದು. ಸೊ ಈ ಒಂದು ನಿಟ್ಟಿನಲ್ಲಿ ಸಾಕಷ್ಟು ರೈತರು ಈ ಒಂದು ಹವಾಮಾನ ವೈಪರೀತ್ಯ ಯುಗದಲ್ಲಿ ಬೆಳೆಗಳನ್ನು ಬೆಳಿಲಾರದೆ ಕೃಷಿಯಿಂದ ವಿಮುಖರಾಗ್ತಾ ಇದ್ದಾರೆ. ಕೃಷಿನ ಬಿಟ್ಟು ನಗರದ ವಲಸೆ ಬರ್ತಾ ಇದ್ದಾರೆ. ಸೊ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇತ್ತೀಚಿನ ಬೆಳವಣಿಗೆಗಳನ್ನು ನಾವು ನೋಡಿಕೊಂಡಾಗ ಈ ಒಂದು ಕುಷ್ಕಿ ಬೆಳೆ, ಕುಷ್ಕಿ ಪ್ರದೇಶದಲ್ಲಿ, ನಮ್ಮ ಈ ಮೈದಾನ ಪ್ರದೇಶದಲ್ಲಿ ಚಿತ್ರದುರ್ಗ ಇರ್ಬೋದು, ದಾವಣಗೆರೆ ಇರ್ಬೋದು, ಈ ಒಂದು ತುಮಕೂರು ಇರ್ಬೋದು, ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗಗಳಲ್ಲಿ ಒಂದು ಬೆಳೆ ತುಂಬಾ ಪ್ರಚಲಿತವಾಗಿ ಮುನ್ನೆಲೆಗೆ ಬರ್ತಾ ಇದೆ. ಮತ್ತೆ ರೈತರು ಹಾಗೆ ಮಾತಾಡ್ಕೊಂತ ಇರ್ತಾರೆ, ಏನು ಅಂದ್ರೆ ಅದು ಯಾವ್ದಾದ್ರು ಒಂದು ಬೆಳೆ ಇದ್ರೆ, ಯಾವ್ದಾದ್ರು ಒಂದು ನಾವು ಬೆಳೆನಲ್ಲಿ ಕೋಟಿಯನ್ನ ಗಳಿಸಬಹುದು ಅಂತ ಅಂದ್ರೆ ಅದು ದಾಳಿಂಬೆ, ದಾಳಿಂಬೆ, ದಾಳಿಂಬೆ ಅಂತ ಎಲ್ಲರೂ ದಾಳಿಂಬೆ ಕಡೆ ಮುಖ ಮಾಡ್ತಾ ಇದ್ದಾರೆ. ಸೊ ಈ ಒಂದು ನಿಟ್ಟಿನಲ್ಲಿ ದಾಳಿಂಬೆಯನ್ನ ಬೆಳೆದು ಬಿಲಿಯನಿಯರ್ ರೈತ ಅನಿಸ್ಕೊಂಡಿರ್ತಕ್ಕಂಥ ಶ್ರೀ ನಂಜುಂಡೇಗೌಡರು ನಮ್ಮ ಜೊತೆ ಇದ್ದಾರೆ. ನಂಜುಂಡೇಗೌಡರು ಮೂಲತಃ ಬನ್ನಹಳ್ಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯವರು. ಅವರು ಇವತ್ತಿನ ನಮ್ಮ ಕೃಷಿ ಮೇಳದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾ ಮಟ್ಟದ ಅತ್ಯುತ್ತಮ ಕೃಷಿಕ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಆ ಒಂದು ಪ್ರಶಸ್ತಿಯನ್ನು ಪಡೆದುಕೊಳ್ಳೋದಕ್ಕೆ ಅವರಿಗೆ ದಾಳಿಂಬೆ ಒಂದು ಬೆಳೆಯನ್ನ ಸತತವಾಗಿ ಬೆಳೆದು ಅದರಲ್ಲಿ ಕೋಟಿಗಟ್ಟಲೆ ಲಾಭವನ್ನು ಮಾಡಿರೋದು ಒಂದು ಅಂಶವಾಗಿ ಪರಿಗಣಿಸಲ್ಪಟ್ಟಿದೆ. ಸೊ ಇವರನ್ನ ನಾನು ಇವತ್ತಿನ ದಿವಸ ದಾಳಿಂಬೆಯ ಬಗ್ಗೆನೆ, ಯಾಕೆ ದಾಳಿಂಬೆಯನ್ನ ಬೆಳಿಬೇಕು, ಯಾವ ರೀತಿ ಬೆಳೆದ್ರು, ಏನೆಲ್ಲ ಸವಾಲನ್ನ ಅವರು ಅನುಭವಿಸಿದ್ರು, ಅದರಲ್ಲಿ ಎಷ್ಟೆಲ್ಲ ಲಾಭವನ್ನ ಪಡೆದುಕೊಂಡ್ರು ಅನ್ನೋದ್ರ ಬಗ್ಗೆ ಸವಿಸ್ತರವಾಗಿ ನಮ್ಮ ವೀಕ್ಷಕರಿಗೆ ತಲುಪೋದಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ಮೊದಲನೇದಾಗಿ ಈ ಒಂದು ವಿಡಿಯೋಗೆ ನಂಜುಂಡೇಗೌಡರಿಗೆ ಸುಸ್ವಾಗತ.
ನಮಸ್ಕಾರ. ಸ್ವಾಗತ.
ನಂಜುಂಡೇಗೌಡ್ರೆ, ನೀವು ದಾಳಿಂಬೆಯನ್ನ ಯಾವಾಗಿಂದ ಬೆಳೀತಾ ಇದ್ದೀರಿ? ದಾಳಿಂಬೆ ಬೆಳಿಬೇಕು ಅಂತ ನಿಮಗೆ ಮನಸ್ಸಿಗೆ ಯಾವಾಗ ಬಂತು ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀರಾ?
ನಮಸ್ಕಾರ, ನನ್ನ ಹೆಸರು ನಂಜುಂಡಗೌಡ ಅಂತ. ದಾಳಿಂಬೆ ಬೆಳೆ ಒಂದು ರೀತಿಯಲ್ಲಿ ಒಟ್ಟು ಹೆಚ್ಚು ಹಣ ಕೊಡುವಂಥ ಬೆಳೆ ಅಂತ ಪ್ರಚಲಿತ ಆಗಿದೆ. ಆದರೆ ಅಷ್ಟೇ ಕಷ್ಟ ಇದೆ. ನಾನು ದಾಳಿಂಬೆ ಬೆಳೆಯೋದಕ್ಕೆ ಶುರು ಮಾಡಿ ಇದು 5ನೇ ವರ್ಷ. 5ನೇ ವರ್ಷ ಅಂದರೆ ಇದು ಮೂರನೇ ಬೆಳೆ ತೆಗೆದುಕೊಂಡಿದ್ದೇನೆ. ಈಗ ಮೊದಲು ಮೊದಲು ಈಗ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್ಲು ಸುತ್ತಮುತ್ತ ದಾಳಿಂಬೆ ಆಗೋದಿಲ್ಲ ಅಂತ ಒಂದು ಕೆಟ್ಟ ಒಂದು ಭಾವನೆ ಬೆಳೆಸ್ತಿದ್ರು. ಮಹಾರಾಷ್ಟ್ರದಲ್ಲಿ ಮಾತ್ರ ಆಗುತ್ತೆ, ಉತ್ತರ ಕರ್ನಾಟಕದಲ್ಲಿ ಮಾತ್ರ ಆಗುತ್ತೆ ಅಂತ. ಇವತ್ತು ದಿವಸ ಸುಮಾರು 10 ವರ್ಷದಿಂದ ನಮ್ಮ ಭಾಗದಲ್ಲಿ ದಾಳಿಂಬೆ ಬೆಳೀತಾ ಇದ್ದಾರೆ. ಅದರಲ್ಲಿ ನಾನು 5 ವರ್ಷ ಆಯಿತು ದಾಳಿಂಬೆ ಬೆಳೆಯಲಿಕ್ಕೆ ಶುರು ಮಾಡಿ. ದಾಳಿಂಬೆ ಬೆಳೆ ಕಷ್ಟ ಇರುವುದು, ಆದರೆ ಅದನ್ನು ನಾವು ವಿಜ್ಞಾನಿಗಳ ಒಂದು ಸಹಕಾರ ಬೇಕು, ಅವರ ಒಂದು ಗೈಡ್ಲೈನ್ಸ್, ಅವರ ಗೈಡಲ್ಲಿ ಬೆಳಿಬೇಕು. ಯಾಕಂದರೆ ಅದು ಸೂಕ್ಷ್ಮ ಬೆಳೆ, ವರ್ಷಕ್ಕೆ ಒಂದೇ ಆಗಿರೋದ್ರಿಂದ ನೀವು ಪ್ರಾರಂಭ ಹೋಗ್ಬೇಕಾಗುತ್ತೆ. ನಾನು ದಾಳಿಂಬೆ ಶುರು ಮಾಡಿದಾಗ ಗಿಡ ನೆಟ್ಟು 12 ತಿಂಗಳಿಗೆ ಕಟಿಂಗ್ ಮಾಡ್ತೇವೆ. 12 ತಿಂಗಳಿಗೆ ಕಟಿಂಗ್ ಮಾಡಿದ್ರೆ ಒಂದು ವರ್ಷ 8 ತಿಂಗಳು, ಅಂದರೆ 18 ತಿಂಗಳಿಗೆ
ಅಂದ್ರೆ 12 ತಿಂಗಳಲ್ಲಿ ನೀವು ಒಂದು ಪ್ರೂನಿಂಗ್ ಮಾಡ್ತೀರಾ?
ಅದರಲ್ಲಿ 12 ತಿಂಗಳಲ್ಲಿ ಪ್ರೂನಿಂಗ್ ಮಾಡ್ತೇವೆ.
ಹಾ,
ಆಮೇಲೆ 6 ತಿಂಗಳಿಗೆ ಅಂದರೆ 18 ತಿಂಗಳಿಗೆ ನಮಗೆ ದುಡ್ಡು ಬರುತ್ತೆ.
18 ತಿಂಗಳಿಗೆ. ಓಕೆ.
ನೀವು ಇವತ್ತು ಬಂಡವಾಳ ಹಾಕಿದ್ರೆ ನಿಮ್ಗೆ ಏನಾದ್ರು ವಾಪಸ್ ಬರ್ಬೇಕಾದ್ರೆ 18 ತಿಂಗಳು ಕಾಯ್ಬೇಕು.
ಸೊ ಮೊದಲು ನೀವು ಎಷ್ಟು ಎಕರೆನಲ್ಲಿ ಹಾಕಿದ್ರಿ?
ನಾನು ಮೊದಲು 6 ಎಕರೆ ಹಾಕಿದ್ದೆ.
ಹಾ,
ಈಗ ಹೋದ ವರ್ಷ ಈಗ ಒಂದೇ ಬೆಳೆ ಬಂದಿದೆ, 4 ವರ್ಷ ಒಟ್ಟು 10 ಎಕರೆ ಇದೆ ನನ್ನ
10 ಎಕರೆ ದಾಳಿಂಬೆನ ಮಾಡ್ತಾ ಇದ್ರಿ.
ಬೆಳ್ತಾ ಮಾಡ್ತಾ
ಯಾವುದು ತರದ ಗೂಟಿ ದಾಳಿಂಬೆ ಬೆಳೆದ್ರು ಅಥವಾ Tissue culture
ಇಲ್ಲ. Jain tissue culture, Jain irrigation, Jain ಕಂಪನಿದು.
ಮಹಾರಾಷ್ಟ್ರದಿಂದ ತರಿಸಿ?
ಹೌದೌದು ಹೌದು ಹೌದು.
ಸೊ ಈ ಗುಟ್ಟಿ ಕಟ್ಟೋ ಗಿಡಕ್ಕೂ ಮತ್ತೆ ಈ ಟಿಶ್ಯೂ ಕಲ್ಚರ್ ಗಿಡಕ್ಕೂ ಏನು ವ್ಯತ್ಯಾಸ?
ಬೂಟಿ ಏನಾಗಿದೆ, ಈಗ ರೋಗ ಜಾಸ್ತಿ ಇರೋದ್ರಿಂದ ತಾಯಿ ಒಳ್ಳೆ ಗಿಡ ಸಿಗೋಲ್ಲ ಅಂತ ಅದ್ರ ಮೇಲೆ ನಂಬಿಕೆ ಇಲ್ಲ ರೈತರಿಗೆ.
ಹಾ ಹ್ಮ್
ಆದ ಕಾರಣ ಬೂಟಿ ಗಿಡ ಮಾಡೋದಕ್ಕೆ ಯಾರು ಹೋಗ್ತಾ ಇಲ್ಲ.
ಹಾ,
ಅದಕ್ಕೆ ಎಲ್ಲ ಟಿಶ್ಯೂ ಕಲ್ಚರಲ್ಲಿ ಈಗ ಬೆಳೀತಾ ಇದ್ದೀವಿ.
ಮೇಯ್ನು ಮುಖ್ಯವಾಗಿ ದಾಳಿಂಬೆನಲ್ಲಿ ಎರಡು ರೋಗಗಳು ಬರುತ್ತೆ.
ಹೌದು,
ಒಂದು ಸೊರಗ, ಇನ್ನೊಂದು ಬ್ಲೈಟ್.
ಬ್ಲೈಟು.
ಅವೆರಡು ರೋಗಕ್ಕೆ ಈ ಒಂದು ಟಿಶ್ಯೂ ಕಲ್ಚರ್ ಪ್ಲಾಂಟ್ಸ್ ಸಹಿಷ್ಣುತೆಯನ್ನು ಗಳಿಸಿಕೊಂಡಿರುತ್ತೆ, ರೆಸಿಸ್ಟೆನ್ಸ್ ಇರುತ್ತೆ.
ಹೌದೌದು, ರೆಸಿಸ್ಟೆನ್ಸ್ ಇದೆ, ಅದಕ್ಕೆ
ಸೊ ಅದಾಕಿ ಮುಂದಿನ ದಿನಗಳಲ್ಲಿ ಆ ರೋಗ ಬರದಂತೆ ಇದು ತಡೆಯುತ್ತೆ.
ತಡೆಯುತ್ತೆ.
ಸೊ ನೀವು ಏನೆಲ್ಲ ಕ್ರಮಗಳನ್ನ ಅನುಸರಿಸ್ತೀರಾ?
ಆದರೆ
ಈಗ ನಾಟಿ ಮಾಡಿದ್ದಾದ ಮೇಲೆ ಏನೆಲ್ಲ ಕ್ರಮಗಳನ್ನು ಅನುಸರಿಸ್ತೀರಿ?
ಮಾಮೂಲಿ ನಾವು ಏನು ಗಿಡಗಳಿಗೆ ಬೆಳೆ ಗೊಬ್ಬರ ಏನು ಹಾಕ್ಬೇಕು ಹಾಕ್ತೀವಿ, ಹಿಂಡಿ ಏನು ಹಾಕ್ಬೇಕು ಹಾಕ್ತೀವಿ, ಸಗಣಿ ಗೊಬ್ಬರ ಹಾಕ್ಕೊಂಡು ಅದನ್ನ ಕಾಲ ಕಾಲಕ್ಕೆ ಟ್ರಿಮ್ ಮಾಡ್ಕೊಂಡು ಹೋಗ್ಬೇಕು ಗಿಡ.
ಹಾ ಹಾ, ಜಾಸ್ತಿ ಸಗಣಿ ಗೊಬ್ಬರ ಹಾಕ್ತೀರಾ ನೀವು?
ಅದು ಬೇಕೇ ಬೇಕು ಅದಕ್ಕೆ.
ನಾಟಿ ಮಾಡ್ಬೇಕಾದ್ರೂ ಹಾಕ್ತೀರಾ?
ಹಾಕ್ತೀವಿ, ನಾಟಿ ಮಾಡ್ಬೇಕಾದ್ರೂ ಸಗಣಿ ಗೊಬ್ಬರ ಹಾಕ್ತೀವಿ.
ಹಾ,
ಆಮೇಲೆ ಹಿಂಡಿಗಳು ಹಾಕ್ತೀವಿ, ಹಿಂಡಿ ಬೇವಿನ ಹಿಂಡಿ ಹಾಕ್ತೀವಿ, ಹೊಂಗೆ ಹಿಂಡಿ ಹಾಕ್ತೀವಿ, ಎರಡು ಹಾಕ್ಕೊಡ್ತೀವಿ.
ಏನು ಬೇವಿನ ಹಿಂಡಿ, ಹೊಂಗೆ ಹಿಂಡಿನೂ ಹಾಕ್ತೀರಿ? ಹಾ ಹಾ, ಅಂದ್ರೆ ಇವೆರಡು ಹಾಕೋದ್ರಿಂದ ಆ ಒಂದು ರೋಗ ರುಜಿನಗಳು ಬರದೆ ಕಡಿಮೆ ಆಗುತ್ತೆ.
ಕಡಿಮೆ ಕಡಿಮೆ ಅದಕ್ಕೆ ರೆಸಿಸ್ಟೆನ್ಸ್ ಹೆಚ್ಚಾಗುತ್ತೆ ಗಿಡಕ್ಕೆ.
ಓಕೆ ಓಕೆ.
ಆದ ಕಾರಣ ಹಿಂಡಿಗಳನ್ನು ಕೊಡ್ತೇವೆ.
ಎಲ್ಲ ಡ್ರಿಪ್ ಮುಖಾಂತರ ಹನಿ ನೀರಾವರಿ ಅಳವಡಿಸ್ತೀರಿ.
ಎಲ್ಲ ಡ್ರಿಪ್ ಇರಿಗೇಷನ್. ಬೇರೆ
ಈಗ ನೀವು 10 ಎಕರೆಯಲ್ಲಿ ಮಾಡಬೇಕಾದಾಗ ಕಾಲಕಾಲಕ್ಕೆ ಈಗ ಏನೆಲ್ಲ ಬದಲಾವಣೆಗಳನ್ನ ಮಾಡ್ಕೊಂಡ್ರಿ?
ಏನು ಬದಲಾವಣೆ ಏನು ಕಾಲ ಕಾಲಕ್ಕೆ ಅದಕ್ಕೆ ಏನು ಮಾಡ್ಬೇಕಾದ್ರೆ ಟ್ರಿಮ್ ಮಾಡೋದಿದೆಯಲ್ಲ,
12 ತಿಂಗಳಿಗೆ ಟ್ರಿಮ್ ಮಾಡ್ತೀರಿ, ಪ್ರೂನಿಂಗ್ ಮಾಡ್ತೀರಿ,
12 ತಿಂಗಳು ಫ್ರೀ ಮಾಡ್ತೀವಿ. 12 ತಿಂಗಳವರೆಗೂ ಅದನ್ನ ಮಧ್ಯ ಮಧ್ಯೆ 3 ತಿಂಗಳಿಗೆ ಒಂದ್ಸಾರಿ ಟ್ರಿಮ್ ಮಾಡ್ಕೊಂಡು ಗಿಡನ ಬೆಳೆಸ್ಕೋಬೇಕು.
ಒಂದು ಶೇಪ್ ತರಬೇಕು.
ಶೇಪಿಂಗ್ ಅಲ್ಲ, ಶೇಪಿಂಗ್ ಮಾಡ್ಕೊಂಡು ಅದನ್ನು ತಿನ್ನಾಗಿ ಇಟ್ಕೊಂಡು ಭಾಳ ಕ್ಲೋಸ್ ಆಗಿಲ್ಲದೆ ಬೆಳೆಸ್ಕೊಂಡು 12 ತಿಂಗಳಿಗೆ ನಾವು ಅದಕ್ಕೆ ಎತ್ತರೇಲ್ ಮಾಡಿದ್ರೆ ಎಲೆ ಎಲ್ಲ ಉದುರೋಗುತ್ತೆ.
ಅಂಬ್ರೆಲಾ ಆಕಾರದಲ್ಲಿ ಅದನ್ನ ತರಬೇಕು. ಹ್ಮ್ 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 ಹಾಂ
ಕಟಿಂಗ್ ಮಾಡಿ ಎತ್ತರೇಲ್ ಮಾಡಬೇಕು.
ಹ್ಮ್ ಹ್ಮ್
ಆಗ ಅದು ಫ್ಲವರ್ ಸ್ಟಾರ್ಟ್ ಆಗುತ್ತೆ ಒಂದು ತಿಂಗಳಿಗೆ.
ಹ್ಮ್ ಹ್ಮ್
ಅಲ್ಲಿಂದ ಆಚೆಗೆ ಭಾಳ ಸೂಕ್ಷ್ಮವಾಗಿರ್ತದೆ. ಔಷಧಿಗಳನ್ನು ನೀವು ಕಾಲಕಾಲಕ್ಕೆ ಕೊಟ್ಕೊಂಡು ಯಾರಾದರೂ ತಜ್ಞರ ಒಂದು ಇದು ವಿಸಿಟಿಂಗ್ ಇದಿಟ್ಕೊಂಡು ಗೈಡೆನ್ಸ್ ಇಟ್ಕೊಂಡು ಮಾಡ್ಕೊಂಡು ಹೋದ್ರೆ ಬೆಳೆಯೋದ್ರಲ್ಲಿ ಏನು ಕಷ್ಟಕರದಲ್ಲ, ಬೆಳಿಬಹುದು.
ಹ್ಮ್ ಹ್ಮ್ ಹಾಂ ಹಾಂ ಹಾಂ. ಸೊ ಎಷ್ಟುಗಳ ಆಳುಗಳನ್ನು ಇಟ್ಕೊಂಡು ನೀವು ನಿರ್ವಹಣೆ ಮಾಡ್ತಾ ಇದ್ದೀರಿ?
ಆಳು ಯಾವಾಗ ಬೇಕಾಗುತ್ತೆ ಅಂದ್ರೆ ಆಳು ಅದರಲ್ಲಿ ಚಿಗುರು ತೆಗಿಬೇಕಾದ್ರೆ ಬೇಕಾಗುತ್ತೆ, ಟ್ರಿಮ್ ಮಾಡ್ಬೇಕಾದ್ರೆ ಬೇಕಾಗುತ್ತೆ, ಆಮೇಲೆ ಪ್ರೂನಿಂಗ್ ಮಾಡ್ಬೇಕಾದ್ರೆ ಬೇಕಾಗುತ್ತೆ.
ಹ್ಮ್ ಹಾಂ ಹಾಂ ಹಾಂ.
ನಾನೇನು ಮಾಡಿದ್ದೀನಿ, ಕಳೆ ತೆಗಿಯೋದಕ್ಕೆ ಆಳು ಸಿಗೋದಿಲ್ಲ ಅಂತೇಳಿ ನಾನೆಲ್ಲ ವೀಡ್ ಮ್ಯಾಟ್ ಹಾಕಿದ್ದೀನಿ,
ವೀಡ್ ಮ್ಯಾಟ್ 10 ಎಕರೆಗೂ ವೀಡ್ ಮ್ಯಾಟ್ ಹಾಕಿದ್ರಿ.
ಎಲ್ಲ ವೀಡ್ ಮ್ಯಾಟ್ ಹಾಕಿ. ಸೊ ನಮಗೆ ಕಳೆನೇ ತೆಗಿಯೋದಿಲ್ಲ ನಾವು.
ಓಕೆ ಓಕೆ. ಹಾಂ ಹಾಂ.
ಕಳೆ ಮತ್ತೆ ಮ್ಯಾಟ್ ಹಾಕಿದ್ರೆ ಕಳೆ ಬರೋದಿಲ್ಲ, ಒಂದು ತೇವಾಂಶ ಆರೋದಿಲ್ಲ.
ಹ್ಞೂ ಹಾಂ.
ನೀವು ನೀರು ಕಡಿಮೆ ಮಾಡಿದ್ರು ಅದು ನೀರು ಹಾರದೆ ಅದು ಗಿಡಕ್ಕೆ ಕೊಡುತ್ತೆ.
ಹ್ಞೂ ಹ್ಞೂ. ನೀವು ಯೂಶಲಿ ಯಾವ ತಿಂಗಳು ಈ ಒಂದು ಪ್ರೂನಿಂಗನ್ನು ಮಾಡ್ತೀರಿ? ಮಾರ್ಚಲ್ಲಿ ಮಾಡ್ತೀರಾ?
ಚೆಲ್ ಮಾಡ್ತೀವಿ.
ಮಾರ್ಚಲ್ಲಿ ಮಾಡಿದರೆ ಮುಂದಿನ 6 ತಿಂಗಳಿಗೆ ಬರುತ್ತೆ, 8 ತಿಂಗಳಿಗೆ ಬರುತ್ತೆ ಹಣ್ಣು.
6 ತಿಂಗಳು
6 ತಿಂಗಳಿಗೆ ಹಣ್ಣು ಬರುತ್ತೆ.
180 ದಿವಸಕ್ಕೆ ನೀವು ಹಣ್ಣು ಕುಯ್ಯಲಿಕ್ಕೆ ಬರುತ್ತೆ.
ಹಾಂ. ಸೊ ಈಗ ನೀವು 6 ಎಕರೆನಲ್ಲಿ ಹಾಕಿರಲ್ಲ ಮೊದಲು, ಅದು ಪ್ರಥಮ ಬೆಳೆ ನಿಮಗೆ ಎಷ್ಟು ಕೊಯ್ಲು ಬಂತು, ಎಷ್ಟು ಹಣ ಬಂತು?
20 ಕೆಜಿ ಬಂತು ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ 20 ಕೆಜಿ.
ಮೊದಲನೇ ಬೆಳೆ
ಒಂದು ಎಕರೆನಲ್ಲಿ ಎಷ್ಟು 400 ಗಿಡಗಳನ್ನ ಹಾಕಿದ್ರಾ?
400 ಗಿಡ
6 ಎಕರೆ ಅಂದರೆ 22,500 ಗಿಡ ಹಾಕಿದ್ರಿ ಒಟ್ಟು.
ಹಾಕಿದ್ದೀವಿ.
ಹಾಂ ಹಾಂ ಹಾಂ. ಸೊ 2,500 ಗಿಡ ನಿಮಗೆ ಬಂತು.
20 ಕೆಜಿ ನಾವು ಬೆಳೆದ್ರೆ ಒಂದು ಗಿಡ ನಾನು 160 ರೂಪಾಯಿಗೆ ಮಾರಿದೆ ಮೊದಲನೇ ಬೆಳೆ.
ಓಕೆ ಓಕೆ.
ನನಗೆ ಒಂದು ಗಿಡಕ್ಕೆ ಬೆಳೆ ಸ್ವಲ್ಪ ಖರ್ಚು ಬಂದಿದೆ, 1,000 ರೂಪಾಯಿ ಮಾಡಿದ್ದೆ ಮೊದಲನೇ ಗಿಡ.
ಒಂದು ಗಿಡಕ್ಕೆ ಖರ್ಚಾಗಿತ್ತು.
1,000ದ ಮೇಲೇನೆ ಆಗಿತ್ತು. 1,000 ಒಂದು ಗಿಡಕ್ಕೆ ಖರ್ಚು ಮಾಡಿದ್ದೆ.
ಹಾಂ. ಹ್ಞೂ.
ಅಂತಂದ್ರೆ ಇದರಲ್ಲಿ 3,000 ಬಂತು ಒಂದು ಗಿಡಕ್ಕೆ, 2,000 ಉಳಿತಾಯ ಆಯ್ತು, ಲಾಭ ಆಯಿತು.
2,000 ಲಾಭ ಆಯಿತು. ಅಂದರೆ ಈಗ ರೈತರು ಈಗ ದಾಳಿಂಬೆ ಬೆಳಿಬೇಕು ಅಂದರೆ ಇಲ್ಲ, ಇದು ತುಂಬ ಕಷ್ಟಕರವಾದದ್ದು, ಇದಕ್ಕೆ ನಾವು ಜಾಸ್ತಿ ಔಷಧಿಗಳನ್ನು ಬಳಸಬೇಕು, ಗೊಬ್ಬರಗಳನ್ನು ಬಳಸಬೇಕು, ಮತ್ತು ಸಾಕಷ್ಟು ಅವಕ್ಕೆ ಪ್ರೂನಿಂಗ್ ಎಲ್ಲ ಮಾಡಬೇಕಾಗುತ್ತೆ, ಇದು ನಮ್ಮ ಕೈಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಕೆಲವರು ಹಿಂದೆ ಹೋಗ್ತಾರೆ. ಅಂಥವ್ರಿಗೆ ಏನು ಮೆಸೇಜ್ ಕೊಡ್ತೀವಿ?
ಇಲ್ಲ, ಆ ಥರ ಹೆದರೋ ಅವಶ್ಯಕತೆ ಇಲ್ಲ.
ಹಾಂ
ಈಗ ಗೊತ್ತಿಲ್ಲದೆ ಇದ್ರೆ ಕೇಳಿ ತಿಳ್ಕೊಬೋದು.
ಹಾಂ
ತಿಳ್ಕೊಂಡು ಅವರು ವೈಜ್ಞಾನಿಕವಾಗಿ ಮಾಡ್ಬೇಕಷ್ಟೇ.
ಹಾಂ
ವೈಜ್ಞಾನಿಕವಾಗಿ ತಿಳ್ಕೊಂಡು ಯಾವ ಕಾಲಕ್ಕೆ ಏನು ಮಾಡ್ಬೇಕು ಅದು ಮಾಡ್ಕೊಂಡೋದ್ರೆ ನೋಡಿ, ಅದು ಆ ಬೆಳೆ ಮಾಡಿದ್ನ ಎರಡನೇ ಬೆಳೆ ನಂದು 50 ಕೆಜಿ ಬಂದಿದೆ ಒಂದು ಗಿಡಕ್ಕೆ.
ಹಾಂ ಹಾಂ. ಒಂದು ಗಿಡಕ್ಕೆ. ಓಕೆ.
230 ರೂಪಾಯಿ ಒಂದು ಕಿಲೋ ತೋಟದಲ್ಲೇ ಕೊಟ್ಟಿದ್ದೀನಿ ಹೋದ ವರ್ಷ.
ತೋಟಕ್ಕೆ ಬಂದು ತಗೊಂಡೋದ್ರ?
ಆ ತೋಟದಲ್ಲೇ ಮಾರೋದು ಎಲ್ರೂ, ಎಲ್ಲ ಬಾಂಗ್ಲಾ ಅಲ್ಲಿ ಇಲ್ಲಿ ಎಕ್ಸ್ಪೋರ್ಟ್ ಆಗುತ್ತೆ.
ಓಕೆ. ಹಾಂ
230 ರೂಪಾಯಿ ರೇಟ್ ಕೊಟ್ಟೆ ಹೋದ ವರ್ಷ.
ಹಾಂ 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 ಹಾಂ.
ನಮ್ಮದೇ ಟಾಪ್ ರೇಟು ಆ ವರ್ಷ.
ನೀವು ಎಷ್ಟನೇ ಬೆಳೆಗೆ ಕೋಟಿಯನ್ನು ರೀಚ್ ಆದ್ರಿ?
ಎರಡನೇ ಬೆಳೆಗೆ ರೀಚ್ ಆಗಿಬಿಟ್ಟೆ.
6 ಎಕರೆನಲ್ಲಿ ಎರಡನೇ ಬೆಳೆಗೆ ನಿಮ್ಮ ಖರ್ಚೆಲ್ಲ ಕಳೆದು ಕೋಟಿ ಲಾಭ ಬಂತು.
ಎರಡು ಬೆಳೆಗೆ ರೀಚ್ ಆಗುತ್ತೆ, ರೀಚ್ ಆಗುತ್ತೆ. ಖರ್ಚು ನೀವು ಆವಾಗಲೂ 1,000ನೇ ಖರ್ಚು.
Okay okay.
ಆವಾಗಲೂ ನೀವು 2 ಕೋಟಿ ಬೆಳೀರಿ, 1,000 ಖರ್ಚು.
ಹಾಂ,
ನೀವು 50 ಲಕ್ಷ ಬೆಳೆದ್ರು 1,000ನೇ ಖರ್ಚು. ಖರ್ಚು ಕಡಿಮೆ ಆಗಲ್ಲ.
ಸೊ ಈಗ ಇದುವರೆಗೆ ಎಷ್ಟು ಕೋಟಿ ನಿಮಗೆ ಬಂದಿದೆ?
ಈಗ ಇದು ಮೂರನೇ ಬೆಳೆ.
ಹಾಂ
ಮೊದಲನೇ ಬೆಳೆ ಒಂದು 60-70 ಲಕ್ಷ ಆಯಿತು, ಎರಡನೇ ಬೆಳೆ 1.5 ಕೋಟಿ ಆಯಿತು, ಈ ಬೆಳೆ 1.5 ಕೋಟಿ.
ಹಾಂ ಹಾಂ. ಸೊ ನೋಡಿ ವೀಕ್ಷಕರೇ, ಅತ್ಯುತ್ತಮವಾಗಿ ನಮ್ಮ ಶ್ರೀ ನಂಜುಂಡೇಗೌಡರು ಬನ್ನಹಳ್ಳಿ ಚಿಂತಾಮಣಿ ತಾಲೂಕಿನವರು ಈ ಒಂದು ದಾಳಿಂಬೆ ಕೃಷಿಯನ್ನ ಮಾಡಿ ಪ್ರತಿಯೊಂದು ಬೆಳೆನಲ್ಲೂ ಪ್ರಥಮವಾದಂಥ ಬೆಳೆನಲ್ಲಿ ಒಂದು 80 ಲಕ್ಷ ತೆಗೆದಿದ್ದಾರೆ, ಎರಡನೇ ಬೆಳೆನಲ್ಲಿ 1.5 ಕೋಟಿ ತೆಗೆದಿದ್ದಾರೆ, ಮತ್ತೆ ಮೂರನೇ ಬೆಳೆನಲ್ಲಿ 1.5 ಕೋಟಿ ತೆಗೆದಿದ್ದಾರೆ. ಇದರಲ್ಲಿ ಖರ್ಚೆಲ್ಲ ಕಳೆದ್ರೂ ಅವರಿಗೆ ಸಾಕಷ್ಟು ಉಳಿತಾಯ ಆಗಿದೆ. ಅವರು ಬಿಲಿನಿಯರ್ ಫಾರ್ಮರ್ ಅಂತಲೇ ನಾವು ಹೇಳ್ಬಹುದು. ಆದರೆ ಇದನ್ನ ಈ ಒಂದು ಮಾಹಿತಿ ನೀವು ತಗೊಂಡವರು ಇದು ಸುಲಭವಾಗಿ ಅವ್ರು ಗಳಿಸಿದ್ದಾರೆ ಅಂತ ತಿಳ್ಕೊಬೇಡ್ರಿ. ಅದರ ಹಿಂದೆ ಸಾಕಷ್ಟು ಶ್ರಮ ಇದೆ. ಆ ಶ್ರಮ ಮತ್ತೆ ಏನು ನಮ್ಮ ತಾಂತ್ರಿಕ ಸಂಪನ್ಮೂಲ ವ್ಯಕ್ತಿಗಳಿರ್ಬೋದು, ಇದರ ವಿಜ್ಞಾನಿಗಳು ಏನು ದಾಳಿಂಬೆಯಲ್ಲಿ ನುರಿತ ವಿಜ್ಞಾನಿಗಳಿರ್ತಾರೆ, ಅಂಥವರ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ಅವರ ಒಂದು ಮಾರ್ಗದರ್ಶನದಲ್ಲಿ ವ್ಯವಸ್ಥಿತವಾಗಿ ಈ ದಾಳಿಂಬೆ ವ್ಯವಸಾಯ ಮಾಡಿದ್ದಾರೆ. ಅದು ಈ ಟಿಶ್ಯೂ ಕಲ್ಚರ್ ಪ್ಲಾಂಟ್ಸ್ ಅನ್ನು ತರಿಸಿ ಅದನ್ನು ವ್ಯವಸ್ಥಿತವಾಗಿ ಅದರಲ್ಲಿ ಮುಖ್ಯವಾಗಿ ಬರ್ತಕ್ಕಂಥ ಈ ವಿಲ್ಟು ಮತ್ತೆ ಬ್ಲೈಟ್ ಈ ಎರಡು ರೋಗ ಮಾಡಿಕೊಂಡು ಕೆಲವೊಂದು ರಸ ಹೀರೋ ಕೀಟಗಳು ಬರುತ್ತೆ, ಮತ್ತೆ ಆಂತ್ರಾಕ್ನೋಸ್ ಇನ್ನೊಂದು ಮತ್ತೊಂದು ರೋಗ ಬರುತ್ತೆ. ಇವುಗಳೆಲ್ಲವನ್ನು ಎಲ್ಲವನ್ನು ಸಮಗ್ರವಾಗಿ ನಿರ್ವಹಣೆ ಮಾಡಿಕೊಂಡು ಹೆಚ್ಚು ಹೆಚ್ಚು ಸಾವಯವ ಪದಾರ್ಥಗಳನ್ನು ಬಳಸಿಕೊಂಡು, ಅಂದ್ರೆ ಅವ್ರು ಹೇಳಿದ್ರು ಕೊಟ್ಟಿಗೆ ಗೊಬ್ಬರವನ್ನು ನಾನು ಯಥೇಚ್ಛವಾಗಿ ಬೆಳಿತೀನಿ ಅಂತ. ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಇವತ್ತು ಸಹ ಈ ಮೈಕ್ರೋಬಿಯಲ್ ಏಜೆಂಟ್ಸ್ ಅಂತ ಬಂದಿದೆ, ಟ್ರೈಕೋಡರ್ಮಾ, ಸೂಡೋಮೋನಾಸ್, ವ್ಯಾಪ್ ಮತ್ತೆ ಪೆಸಿಲಿಯೋಮೈಸಿಸ್, ಈ ಜೀವಾಣುಗಳನ್ನ ನಾಟಿ ಮಾಡುವಾಗಲೇ ನಾವು ಮಣ್ಣಿಗೆ ಸೇರಿಸಬೇಕಾಗುತ್ತೆ. ಮತ್ತೆ ಪ್ರತಿ 3 ತಿಂಗಳಿಗೊಮ್ಮೆ ಈ ಗೊಬ್ಬರಗಳನ್ನ ಕೊಟ್ಟು ಪ್ಲಾಂಟ್ಸ್ ಅನ್ನ ಬಲಿಷ್ಠವಾಗಿ ಮಾಡಿ ಅದು ಯಾವುದೇ ಒಂದು ರೋಗಕ್ಕೆ ತುತ್ತಾಗದಂತೆ ತಡೆಯುವಂತ ಶಕ್ತಿ ಈ ಮೈಕ್ರೋಬಿಯಲ್ ಇದಕ್ಕಿರುತ್ತೆ, ಅವನ್ನ ನಾವು ಯಥೇಚ್ಛವಾಗಿ ಬಳಸಿ ಮತ್ತೆ ಈ ರೋಗಗಳು ಬಂದಾಗ ಸೂಕ್ತ ಸಮಯದಲ್ಲಿ ಈ ಬ್ಲೈಟು ಮತ್ತೆ ಈ ವಿಲ್ಟ್ ನಾವು ಮಾಡಿಕೊಂಡು ಮತ್ತೆ ವ್ಯವಸ್ಥಿತವಾಗಿ ಈಗ ಪ್ರೂನಿಂಗ್ ಅಂತ ಏನಿದೆ ಆ ಪ್ರೂನಿಂಗ್ ಮಾಡೋದಕ್ಕೇನೆ ಕರೆಸಿದ್ದಾರೆ. ಕೌಶಲ್ಯ ಇರ್ತಕ್ಕಂಥ ಲೇಬರ್ಸ್ಗಳು ಸಿಗ್ತಾರೆ, ಅವರ ಮಾಡಿ ಇದನ್ನ ವ್ಯವಸ್ಥಿತವಾಗಿ ನೀರು ನಿರ್ವಹಣೆ ಮಾಡಿಕೊಂಡು ಅದು ದಾಳಿಂಬೆಗೆ ಹೆಚ್ಚು ನೀರು ಬೇಕಾಗಿಲ್ಲ. ಇದು ಉಷ್ಣ ಪ್ರದೇಶದಲ್ಲಿ ಬೆಳೆಯುವಂತಹ ಬೆಳೆ. ಇವತ್ತು 40 ಸೆಲ್ಸಿಯಸ್ ಅಲ್ಲೂ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಜಾಸ್ತಿ ಬಿಸಿಲಿದ್ದಷ್ಟು ಇದರ ಹಣ್ಣು ತುಂಬಾ ರುಚಿ ಇರುತ್ತೆ, ಅದು ಜಾಸ್ತಿ ಬೇಗ ಬರುತ್ತೆ. ಸೊ ಈ ಬೆಳೆಯನ್ನು ನಡೆಸಿಕೊಂಡು ಹೋದ್ರೆ ಖಂಡಿತವಾಗಿ ಇದರಲ್ಲಿ ಒಳ್ಳೆಯ ಆದಾಯವನ್ನ ಇವತ್ತಿನ ದಿವಸ ವ್ಯವಸಾಯ ಕಷ್ಟ ಅಂತ ಹೇಳ್ಬಿಟ್ಟು ಸಿಟಿಗೆ ಹೋಗ್ತಾ ಇದ್ದಾರೆ, ವಲಸೆ ಹೋಗ್ತಾ ರೈತರು ಮುಖ್ಯವಾಗಿ ಮತ್ತೆ ಹಳ್ಳಿಗೆ ಬಂದು ಈ ತರದ ಲಾಭ ಕೊಡುವಂತ ಹಣ್ಣಿನ ಗಿಡಗಳು ಮತ್ತೆ ತರಕಾರಿ ಬೆಳೆಗಳನ್ನ ಹೆಚ್ಚು ಬೆಳೆದ್ರೆ ಖಂಡಿತವಾಗಿ ಅವರು ಅಭಿವೃದ್ಧಿಯನ್ನ ಹೊಂದೋದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ದಿವಸ ನಮ್ಮ ನಂಜುಂಡೇಗೌಡರು ಅವರು ಇನ್ನೂ ಒಂದೆರಡು ಮಾಹಿತಿಯನ್ನ ರೈತರೊಂದಿಗೆ ಹಂಚಿಕೊಂಡಿದ್ದಾರೆ.
ನನಗೆ ಒಂದು ವಿಚಾರ ಹೇಳಬೇಕು. ವಿಚಾರ
ನಂಜುಂಡೇಗೌಡರೇ, ಮತ್ತೆ ನಿಮ್ಮ
ಏನಿಲ್ಲ, ಇದು ದಾಳಿಂಬೆಗೆ ನಾನು ಹೇಳಿದಾಗೆ ಒಬ್ಬರು ಇದಕ್ಕೆ ಗೈಡ್ ಮಾಡಬೇಕು ಅಂತ ಡಾಕ್ಟರ್ ಸುನೀತಾ ಧಾರವಾಡದ ಆ ಒಂದು ಗೈಡೆನ್ಸು ನಮ್ಗೆ ಭಾಳ ಚೆನ್ನಾಗಿ ಕೆಲಸ ಮಾಡಿ ಅವರು ಪ್ರತಿ ತಿಂಗಳು ಒಂದು ವಿಸಿಟ್ ಕೊಡ್ತಾರೆ.
ನಿಮ್ಮ ತೋಟಕ್ಕೆ
ಆ ವಿಸಿಟ್ ಕೊಡ್ತಾರೆ. ಅವ್ರಿಗೆ ಏನು ಫೀಸ್ ಇದೆ ಅದು ನಾವು ಕೊಡ್ತೀವಿ. ಎವ್ರಿ ಮಂತ್ ಬರ್ತಾರೆ.
ಓಕೆ.
ಅವರ ಆ ಥರ ಯಾರೇ ಆಗಿರ್ಬೋದು, ನಮಗೆ ಸುನೀಲ್ ಆ ಥರ ಇನ್ನೂ ಬೇಕಾದಷ್ಟು ಜನ ಇದ್ದಾರೆ.
ಹಾ, ಹೌದು.
ನೀವು ಯಾರೇ ದಾಳಿಂಬೆ ಬೆಳೆಯೋರು ಆ ಥರ ಯಾರೋ ಒಬ್ಬರ ಒಂದು ಸಲಹೆ ತಗೊಂಡ್ರೆ ನೀವು ಕೆಲವೆಲ್ಲನೂ ನೀವು ಬೆಳೆಯೋದಕ್ಕೆ ಅನುಕೂಲ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಅದೇ ರೀತಿ ನಿಮ್ಮ ನಂಬರ್ ಹೇಳಿ, ರೈತರು ಯಾರಾದರೂ ವಿಸಿಟ್ ಬಂಗಿದ್ರೆ ನಿಮ್ಮ ತೋಟಕ್ಕೆ ಬರಬಹುದಾ ಅನ್ನೋದನ್ನು ಹೇಳಿ.
ನನ್ನ ನಂಬರು 9448115536, Nanjundegowda.
ಬರ್ಬೋದಾ ನಿಮ್ಮ ತೋಟಕ್ಕೆ?
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು. ನಾನು ಬೇಕಾದಷ್ಟು ಜನ ರೈತರಿಗೆ ಸಲಹೆ ಫೋನ್ನಲ್ಲೂ ಕೊಡ್ತಾ ಇದ್ದೀನಿ, ಹಣ್ಣು ಮಾರೋಗೂ ಸಲಹೆ ಕೊಡ್ತೀನಿ, ವ್ಯಾಪಾರಸ್ಥರನ್ನು ಅವ್ರಿಗೆ ಅನುಕೂಲ ಮಾಡಿಕೊಡ್ತೀನಿ.
ಹ್ಮ್
ಅದೆಲ್ಲ ನಾನು ಮಾಡ್ತೀನಿ. ಅದು ನಾನು ಸಿದ್ಧ, ಯಾವಾಗಲೂ ಸಿದ್ಧವಾಗಿರ್ತೇನೆ.
ವೀಕ್ಷಕರೇ ನೋಡಿ, ನಂಜುಂಡೇಗೌಡರು ಅವರ ಮೊಬೈಲ್ ಸಂಖ್ಯೆಯನ್ನು ಸಹ ಹಂಚಿಕೊಂಡಿದ್ದಾರೆ. ಯಾರೇ ಮುಂದೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ದಾಳಿ ಬೆಳಿಬೇಕು, ತಾಂತ್ರಿಕ ಮಾಹಿತಿ ಬೇಕು, ಮತ್ತೆ ಅವರ ತೋಟವನ್ನು ವೀಕ್ಷಣೆ ಮಾಡಬೇಕು ಅಂದರೆ ಅವರಿಗೆ ಮಾಡಿಕೊಂಡು ಅವರ ಒಂದು ಅಪಾಯಿಂಟ್ಮೆಂಟ್ ಯಾವ ದಿವಸ ಅವರು ಸಿಗ್ತಾರೆ ಅನ್ನೋದನ್ನು ತಿಳ್ಕೊಂಡು ನೀವು ಅವರ ಊರಿಗೆ ಹೋಗಿ, ಅವರ ಬನ್ನಹಳ್ಳಿ ಅಲ್ಲಿಗೆ ಹೋಗಿ ಅವರ ತೋಟ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಂಡು ಬರಬಹುದು. ನಂಜುಂಡೇಗೌಡ್ರೆ, ಇಷ್ಟು ಹೊತ್ತು ನಮ್ಮ ವೀಕ್ಷಕರಿಗೆ ಈ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ಎಲ್ಲರ ಪರವಾಗಿ ನಿಮಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.